ಕೇಂದ್ರ ಸರ್ಕಾರದ ಅಲಿಮ್ಕೊ ಸಂಸ್ಥೆ, ಜಿಲ್ಲಾ ಪಂಚಾಯತ್, ಸಾರ್ವಜನಿಕ ಶಿಕ್ಷಣ ಇಲಾಖೆ, ಕೃತಕ ಅಂಗಾಂಗ ತಯಾರಿಕಾ ಕಾರ್ಪೊರೇಷನ್ ಆಫ್ ಇಂಡಿಯಾ, ಜಿಲ್ಲಾ ಅಂಗವಿಕಲರ ಕಲ್ಯಾಣ ಇಲಾಖೆಯ ಅಡಿಪ್ ಯೋಜನೆಯಡಿ ವಿಕಲಚೇತನರಿಗೆ ಸಾಧನ ಸಲಕರಣೆ ಮೌಲ್ಯಮಾಪನ ಶಿಬಿರ ಬುಧವಾರ ನಗರದ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ನಡೆಯಿತು. ಶಿಬಿರದಲ್ಲಿ ತಾಲೂಕಿನ ವಿವಿಧ ಗ್ರಾಮಗಳಿಂದ ವಿಕಲಚೇತನರು ಶಿಬಿರದಲ್ಲಿ ಸರದಿ ಸಾಲಿನಲ್ಲಿ ನಿಂತು ನೋಂದಾಯಿಸಿಕೊಳ್ಳುವ ಮೂಲಕ ಮೌಲ್ಯಮಾಪನದಲ್ಲಿ ಭಾಗವಹಿಸಿದರು. ಅಪಘಾತದಲ್ಲಿ ಕಾಲು ಕಳೆದುಕೊಂಡ ವ್ಯಕ್ತಿಯೊಬ್ಬರಿಗೆ ಕೃತಕ ಕಾಲು ಜೋಡಣೆಗೆ ಅಳತೆ ಪಡೆದರು. ತ್ರಿಚಕ್ರ ಸೈಕಲ್, ಕ್ಯಾಲಿಫೋರಿಸ್, ಕ್ಯಾಲಿಫರ್, ಶ್ರವಣ ಸಾಧನ, ಊರುಗೋಲು, ವಾಕಿಂಗ್ ಸ್ಟಿಕ್, ಎಂಆರ್ ಕಿಟ್ ಈ ಸಲಕರಣೆ ಪಡೆಯಲು ಅರ್ಹ ವಿಕಲಚೇತನರನ್ನ ಆಯ್ಕೆ ಮಾಡಲಾಯಿತು. ಮೌಲ್ಯಮಾಪನ ಶಿಬಿರದಲ್ಲಿ ಜಿಲ್ಲಾ ವಿಕಲಚೇತನರ ಕಲ್ಯಾಣ ಅಧಿಕಾರಿ ಸೋಮಶೇಖರಯ್ಯ, ಕೀಲು ಮೂಳೆ ತಜ್ಞ ಡಾಕ್ಟರ್ ಮಂಜಪ್ಪ, ಕಿವಿ ಮೂಗು ಗಂಟಲು ತಜ್ಞೆ ಡಾಕ್ಟರ್ ಜಯಲಕ್ಷ್ಮಿ, ಅಮಿಲ್ಕೋ ಸಂಸ್ಥೆಯ ಸಿದ್ಧಾರ್ಥ್, ಪ್ರಕಾಶ್, ತಾಲೂಕು ವಿಕಲಚೇತನ ನೋಡಲ್ ಅಧಿಕಾರಿ ನರಸಿಂಹಮೂರ್ತಿ, ಎಂಆರ್ಡಬ್ಲ್ಯೂ ಮತ್ತು ವಿಆರ್ಡಬ್ಲ್ಯೂ ಉಪಸ್ಥಿತರಿದ್ದರು. ಶಿಬಿರದಲ್ಲಿ ಒಂದರಿಂದ ಹತ್ತನೇ ತರಗತಿ ವಿದ್ಯಾರ್ಥಿಗಳು ಹಾಗೂ ಹಿರಿಯ ನಾಗರಿಕರು ಭಾಗವಹಿಸಿದರು.